ಅಂದ್ರೆ ಅಕ್ಸೆಪ್ಟೆಡ್. ಬೇರೆ ಮೂಡ ಕೇಸಲ್ಲಿ ಇನ್ನೂ ಒಪ್ಕೊಂಡಿಲ್ಲ ಅವರು. ಈ ಕೇಸು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು. ಹಿಂಗಾಗಿ ಇದು ಬಹಳ ಸೀರಿಯಸ್ ಆಗಿ ಯಾವಾಗ ಮಾಡೋದಲ್ಲ ಅಂದಾಜು ಸಜೆಸ್ಟ್ ಮಾಡೋಣ.
ಹೈಕಮಾಂಡ್ಗೆ.
ಹೈಕಮಾಂಡ್ಗೆ ಹೇಳೋದು ಸರಿ, ಯಾವಾಗ ಅಂತ ಸಜೆಸ್ಟ್ ಮಾಡ್ಬೇಕಲ್ಲ ಅವ್ರಿಗೆ.
ದೀಪಾವಳಿ.
ನೋಡ್ರಿ, ಈಗ ಮೂಡ ಹಗರಣ ಏನೈತಲ್ಲ, ಇದು ಪ್ರತಾಪ್ ಸಿಂಹ ಮೂಡ ಹಗರಣ ಏನೈತೆ, ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದು, ಅದು ಒಂದು ನಗರಕ್ಕೆ ಸಂಬಂಧಪಟ್ಟಿದ್ದು.
ಗಣೇಶ ಮುಗಿದಿಲ್ಲ.
ಅದೊಂದು ಇಶ್ಯೂನೇ. ಆದ್ರೆ
SCP TSP 25,000 ಕೋಟಿ, 187 ಕೋಟಿ ನಮ್ಮ ವಾಲ್ಮೀಕಿ ನಿಗಮದ್ದು. ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ. ಇದನ್ನು ನಾವು ಹೈಲೈಟ್ ಮಾಡಬೇಕು.
ಅದೊಂದು ಸರ್.
ಮತ್ತು ಒಂದು ಯಾವುದೇ ಒಂದು ವ್ಯಕ್ತಿ ಆಧಾರಿತವಾದಂಥ ಹೋರಾಟ ಆಗಬಾರ್ದು, ಯಾವುದೋ ಒಬ್ಬನ ಲೀಡರ್ ಮಾಡ್ಲಿಕ್ಕೆ.
ಇನ್ನೊಂದು ಇನ್ನೊಂದು ಬಿಜೆಪಿ ಸರ್ಕಾರ ದೊಡ್ಡ ಕಾಂಟ್ರಿಬ್ಯೂಷನ್ ಏನಂದ್ರೆ SC STಗೆ ರಿಸರ್ವೇಷನ್ ಜಾಸ್ತಿ ಮಾಡಿರೋದು.
ನಮ್ಮ ಹೋರಾಟ ಜನರ ಪರವಾಗಿರ್ಬೇಕು.
ಅದು ಅದು ನಮ್ಮ ಸರ್ಕಾರ ಆ್ಯಕ್ಚುಲಿ ದಲಿತರ ಪರವಾಗಿರೋದು. 12% ಇದ್ದಿದ್ದು 15%ದಿಂದ 17% ಮಾಡಿದ್ದು SCಗಳಿಗೆ, 3% ಇದ್ದ 7 STಗಳಿಗೆ ರಿಸರ್ವೇಷನ್ ಮಾಡಿರೋದು. ಬೇರೆ ಅವ್ರ ಕಾಂಟ್ರಿಬ್ಯೂಷನ್ ಏನು? ನಮ್ಗೆ SC TP CAP ಗೌಡ್ರು ಹೇಳಿದಂಗೆ ಆ ಹಣ ತಗೊಂಡು ಈ ಇದಕ್ಕೆ ಗ್ಯಾರಂಟಿಗೆ ಹಾಕೊಂಡು.
ನೀವು ಗ್ಯಾರಂಟಿಗೆ ಹಾಕೊಂಡು ಅಲ್ಲಿಂದ ನೀವು ಹೇಳ್ದಂಗೆ ಅರವಿಂದ್ ಅವರ SCP ಇದು ಏನು SC ರಿಸರ್ವೇಷನ್ದ ಅಧಿಕಾರ ರಾಜ್ಯಕ್ಕೆ ಕೊಟ್ಟರು ಸುಪ್ರೀಂ ಕೋರ್ಟ್ ಮೊನ್ನೆ.
ಹೌದು.
ಅಂದ್ರೆ ನಾವು ಮಾಡಿದಂಥ ನಿರ್ಣಯವನ್ನು ಸುಪ್ರೀಂ ಕೋರ್ಟ್ ಸಹಿತ ಇವತ್ತು ಇದನ್ನು ನಾವು ಮೇಜರ್ ತಗೋಬೇಕು.
ಒಪ್ಕೊಳ್ತಾ ಇದೆ.
ಯಾಕಂದ್ರೆ
ಆಯ್ತಾ? ಊಟ ಮಾಡಿ ಸಾಕು. ಊಟ ಮಾಡಿ. ನಾವು ಮಾಡ್ಲಿಪ್ಪ, ಮಾಡ್ತೀವಿ. ನಾವು ಊಟ ಮಾಡ್ತೀವಿ, ಇನ್ನೇನು ಪ್ರಶ್ನೆ ಇಲ್ಲ.
ಅದು ದೀಪಾವಳಿ ನಂತರ ಅಂದ್ರೆ ಡೇಟ್.
ಗಣೇಶ ಮುಗಿಸಿ, ಗಣೇಶ ಮುಗಿಸಿ.
ಗೌರಿ ಗಣೇಶ ಬರೋದು ನೆಕ್ಸ್ಟ್.
ನನಗೆ
ಗೌರಿ ಗಣೇಶ ಆದ್ಮೇಲೆ ಇದು ಬರುತ್ತೆ, ದಸರಾ.
ಹೊರಗಿಟ್ಟ.
ಅಂದ್ರೆ ದೀಪಾವಳಿ ನಂತರ ಅಂದ್ರೆ ಬಹಳ
ದಯವಿಟ್ಟು ಕೇಳ್ರಿ, ಎಲ್ಲ ಪ್ರಶ್ನೆ ದಯವಿಟ್ಟು ಕೇಳ್ರಿ.
ಲೇಟ್ ಆಗ್ಬಿಡುತ್ತೆ ಬಹಳ.
ಡಿಸ್ಕಷನ್ ಐತಿ, ನಿಮ್ಗೆ ಆಮೇಲೆ ಹೇಳ್ಬೋದು ನೀವು.
ಜನನು ಕೂಡ ಎಲ್ಲ ರೈತಾಪಿ ಇದರಲ್ಲಿ ಇರ್ತಾರೆ.
ಒಪ್ಕೊಂಡೆ, ಅಷ್ಟೊತ್ತಿಗೆ ಇದು ಫಿಸಲ್ ಔಟ್ ಆಗ್ಬಿಡುತ್ತೆ.
ಇಲ್ಲ, ಗಣೇಶ ಚೌತಿ ಮುಗಿಸಿ.
ಒಂದು ಕೆಲಸ ಮಾಡೋಣ. ಅಲ್ಲ, ಇವಾಗ ನೆಕ್ಸ್ಟ್ ಮೀಟಿಂಗ್ ನ ಫಿಕ್ಸ್ ಮಾಡ್ಕೊಂಡು
ಎಸ್.
ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮೇಲ್ಗಡೆ ಅಲ್ಲಿಂದ
ನಮ್ಮ ಪ್ರಭಾರಿಗಳು ಬರ್ತಾರಲ್ಲ, ಅವ್ರ ಜೊತೆ ಚರ್ಚೆ ಮಾಡಿ.
ಕೂತು
ಅದನ್ನೇ ನಾನು ಹೇಳ್ತಾ ಇರೋದು, ಯಾವ ಡೇಟ್ ಅಂತ ಅಂದಾಜು.
ಬನ್ನಿಪ್ಪ, ಸಾಕು, ಊಟ ಮಾಡು. ಆಮೇಲೆ ಕರಿತೀನಿ.
ಗಣೇಶ ಚತುರ್ಥಿ ಯಾವಾಗ?
ಬರ್ರಿ ಬರ್ರಿ.
ಆಮೇಲೆ ಮ್ಯಾಪ್.
ಅದು ಯೂಶಲಿ 11 ದಿವಸ ಬಿಟ್ಬಿಡ್ರಿ. ಅನಂತ ಚತುರ್ದಶಿ ಆದ್ಮೇಲೆ.
ಆದ್ಮೇಲೆ.
ಸಾಕು ಸಾಕು, ನಾವು ಬಿಟ್ಬಿಡು ಸಾಕು. ಎಷ್ಟು ಒಂದೇ ಪುಟ್ಟು ಬರುದಿಲ್ಲ.
ಟೆಂಟೇಟಿವ್ ಎರಡು ಮ್ಯಾಪ್ ರೆಡಿ ಮಾಡಿ ಸರ್.
ಮ್ಯಾಪ್ ಆಮೇಲೆ ಇರ್ಲಿ. ಅನಂತ ಚತುರ್ದಶಿ ಯಾವತ್ತು?
6, 7ನೇ ತಾರೀಕು.
ಗಣೇಶ ಅನಂತ ಚತುರ್ದಶಿ.
7ನೇ ತಾರೀಕು.
ಬರ್ರಿ ಬರ್ರಿ ಬರ್ರಿ.
ಪ್ಲೀಸ್ ಪ್ಲೀಸ್ ಬರ್ರಿ.
ನಾಗೇಶ್.
ಪ್ಲೀಸ್.
ಬರ್ರಿ.
ಮತ್ತೆ
ಈಗ ಬರ್ರಿ ನಾಗೇಶ್.
ಸ್ಟೇಟ್ ಒಂದ ಸರ್.
ನಡ್. ನಡ್.